Hi friends, welcome back to my channel. ನೀವು ನೋಡ್ತಿದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್. ಇದು ಸ್ವಲ್ಪ ಲೇಟ್ ಆಯಿತು, ಯಾಕೆ ಅಂತಂದರೆ ನಂದು ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅಪ್ಲೋಡಿಂಗ್ ಎಲ್ಲ ಲೇಟ್ ಆಯಿತು. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಮನೇಲಿ ಏನು ಕೆಲಸನೂ ಮುಗಿಸಿಲ್ಲ. ಶಾಂತ ಆಂಟಿ ಬಾ ರಂಗೋಲಿ ಬಿಟ್ಕೊಡು ಅಂತ ಅಂದ್ಬಿಟ್ಟು, ಬಿಟ್ಕೊಡಿವಂತೆ ಅಂತ ಅಂದ್ಬಿಟ್ಟು ನೈಟೇನೆ ಹೇಳಿದರು ಸಂಜೆನೇ. ಹಾಗಾಗಿ ಲಕ್ಷ್ಮಿ ಹಬ್ಬದಲ್ಲೂ ನಾನೇ ಬಿಟ್ಕೊಟ್ಟಿದ್ದು. ಹಾಗಾಗಿ ಬಿಡೋಣ ಅಂತ ಅಂದ್ಬಿಟ್ಟು ಆಂಟಿ ನಮ್ಮ ಮನೇಲಿ ಏನು ಕೆಲಸನೂ ಮಾಡಿಲ್ಲ. ಫಸ್ಟು ಆಂಟಿ ಮನೆ ಹತ್ರನೇ ಎದ್ದು ಕಾಫಿ ಕುಡಿದು ಆಂಟಿ ಮನೆ ಹತ್ರನೇ ಬಂದಿರೋದು, ರಂಗೋಲಿನ ಬಿಡಿಸೋಣ ಅಂತ ಅಂದ್ಬಿಟ್ಟು. ಇವಾಗ ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು.
ಗುದ್ದಿತ್ತು ಕಣೆ ಇದು ಮಗಳು.
ಇವನು ಎಷ್ಟನೇ ಕ್ಲಾಸ್ ಗಾನವಿ ಮದುವೆಲಿ ಮಣಿ?
ಆಗ ಇವನು ಫಸ್ಟ್ PU 10th ಇದ್ದ.
ಫಸ್ಟ್ PU, ಈಗಲೂ ಸೆಕೆಂಡ್ PU. ಮದುವೆ 3 ವರ್ಷ ಐತೆ.
ಏನಂತೆ?
ಗಾನವಿ ಮದುವೆಲಿ ಫಸ್ಟ್ PU ಅಂತೆ.
ಅಯ್ಯೋ, ಕೆಲಸ ನೋಡು ಸಂಜು, ಪಾತ್ರೆ ಏನೂ ತೆಗ್ದಿಲ್ಲ, ತಿಂಡಿ ಮಾಡೋದು ಯಾವಾಗ, ಮನೆ ಒರ್ಸೋದು ಯಾವಾಗ?
ನಮ್ಮಲ್ಲೂ ಅಷ್ಟೇ ಕೆಲಸ.
ನಾನು ಹಬ್ಬ ಅಂತ ಮಾಡಿ ಮುಗಿಸ್ಬಿಟ್ರೆ ನೋಡು, ಫುಲ್ ರೆಸ್ಟ್. ಈಗ್ಲಾ?
ಹ್ಞೂ,
ಇವಾಗ್ಲಾ?
ಇದು
ಯಾರ ಮನೆಗೆ ಹೇಳು? ಈಗ ಹೋಗದ?
ಅವ್ರ ಮೇಲೆ ಐತಾ?
ಕೇಳ್ಬರ್ಬೇಕು, ಕೇಳ್ಬರ್ಬೇಕು.
ನಾನು ಮಾಡೋದೇ ಹೋಗ್ಲ ಕಣೆ, ಕೆಲಸ ಎಲ್ಲ ಮುಗಿಸಿ ಹೋಗ್ಬೇಕು ಬೇಗ.
ಅಯ್ಯೋ, ನೀನು ಎಡೆಗಿಕ್ಕಲ್ಲ, ನಾನು ಎಡಗಿಕ್ಕೊಂಡು ನಮ್ಮನೆಯವರು ಇನ್ನೂ ಹಾಗೂ ಹಾಗೂ ಅಂತ ಇರ್ತಾರೆ.
ಇವಾಗ ಕೆಲಸ ಎಲ್ಲ ಮುಗೀತು, ಪೂಜೆನ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಪೂಜೆ ಅಷ್ಟೇ ಮಾಡೋದು. ಎಡೆ ಎಲ್ಲ ಇಕ್ಬೇಕು ಅಂತಂದರೆ ನಾವು ಅತ್ತೆ ಮನೆಗೆ ಹೋಗೋದು. ಅತ್ತೆ ಮಾವ ಇರೋವರೆಗೂ ನಾವು ಅಲ್ಲೇ ಎಡೆನ ಇಕ್ತೀವಿ, ಇಲ್ಲೇನು ಮಾಡಲ್ಲ, ಪೂಜೆ ಅಷ್ಟೇ ಮಾಡೋದು. ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಹಾಗೇನೆ ಅತ್ತೆ ಕೆಲಸ ಎಲ್ಲ ಮುಗಿಸಿರ್ತಾರೆ. ನಾನು ಮತ್ತು ನನ್ನ ವಾರ್ಗಿತಿ ಹೋಗ್ಬಿಟ್ಟು ಅಡುಗೆನ ಮಾಡಿ ಪೂಜೆನೆಲ್ಲ ಮುಗಿಸಿ ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಬರೋದು.
ಮಾಡಕ್ಕೆ.
ಫ್ರೆಂಡ್ಸ್, ಇವಾಗ ಶಾಂತ ಆಂಟಿ ಮನೆಗೆ ಬಂದೆ. ಶಾಂತ ಆಂಟಿ
ಹಬ್ಬದ ಕೆಲಸ ಮಾಡ್ತಾ ಇದೀವಿ.
ಏನು ಮಾಡ್ತಾಯಿದ್ರು? ಮಗ ನೋಡಿ ಎಷ್ಟು ಹೆಲ್ಪ್ ಮಾಡ್ಕೊಡ್ತಾನೆ ಮಗ.
ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಬೇಕಿನ್ನು.
ಬೇಡ ಸುಮ್ಮನಿರಕ್ಕ. ಅಕ್ಕ, ಹಾಕ್ಬೇಡ ಕಣಕ್ಕ.
ಬಿಡಿದ್ರೆ ನೋಡಿ ಇವಳು ಏನು ಅನ್ನಲ್ಲ ಅಲ್ಲೇನೆ.
ಅವಳೇನನ್ನಲ್ಲ, ಕೊಡು.
ಹಂಗೆ ಏನು ಪ್ರಾಬ್ಲಮ್ ಆಂಟಿ?
ಅವ್ರೆ ಅಪ್ಪನು ಮಗನು ಒಂಥರ ಆಡ್ತಾರೆ.
ಅವನ್ ಬೇಕಾದ್ರೆ ಮಾಡ್ಕೊಬಾರ್ದು ಮಂದ.
ದೋಸೆ ಒಯ್ಯೋದು ಕೈ ಐತಲ್ಲ ಅದು.
ಪೂಜೆ ಆಯ್ತಾ?
ಪೂಜೆ ಇನ್ನು ಎಡಗಿಕೊಂಡು ಮಾಡೋದು. ಎಲ್ಲ ಆಗೈತೆ, ಹೂವು ಎಲ್ಲ ಮಡ್ಚಿ ನಾನು ಕೇಳ.
ಅಕ್ಕ, ಬೇಡ ಕಣಕ್ಕ.
ಡಮ್ ಅಂದಿದ್ರೆ ಏನ್ ಕತೆ? ಬ್ಲಾಸ್ಟ್ ಕುಕ್ಕರ್ ನಾನು ಆಟ ಏನದು?
ಅಯ್ಯೋ, ಚೆನ್ನಾಗೇ ಆಯ್ತು ಒಂದು. ಅಲ್ಲ, ನನ್ಗೆ ಏನಾರ ಆಗ್ಲಿ ಅಂತ ನೀನು ಓಡೋಯ್ತಾ ಇದೆಯಲ್ಲ ಹೇಳು. ಯವ್ವ.
I ಫಸ್ಟ್ನ ಚೆನ್ನಾಗಿ ಆಯ್ತಲ್ಲ.
ಬೆಲ್ಟ ಸ್ವಲ್ಪ ನೀರಿಗೆ ಹೆಚ್ಬಿಟ್ಟು ಹಾಕಿ.
ತಗೋ, ಫಸ್ಟ್ ಒಂದು ವಿಷಲ್ ಬತ್ತಲ್ಲ.
ಡಮ್ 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 ಡಮ್. ಏನು ಸಾಂಬಾರಾ?
ಅಲ್ಲ, ಬೇಳೆನೂ ಇದನ್ನು ಬೇಕಿದೆ, ಟೊಮಾಟೋನು ಬೇಯಿಸ್ಬೇಕು.
ರಸಂ.
ಎಲ್ಲಿ ಒಂದು ವಿಷಲ್ಗೆ ನನಗೆ ಕೈ ಕಾಲ ನಡುತ್ತೆ.
ನಂಗೆ
ಅಲ್ಲ, ನನ್ನ ನೀವು ಹಿಂಗೆ ಕಾಪಾಡೋದು, ಚೆನ್ನಾಗಿ ಕಾಪಾಡ್ತೀರಾ.
ನಂಗೆ ಗೊತ್ತಿತ್ತು.
ಅಯ್ಯೋ,
ನಾನು ಅದಕ್ಕೆ ಕ್ಯಾಂತ ಬಂದಿಲ್ಲ, ಏನೋ ಆಯ್ತದ ಇವತ್ತು.
ಆಫ್ ಮಾಡೋಣ ಕಣ, ಓಡೋಣ ಕಣ ಅಂತ ಇದೀನಿ ನಾನು.
ಏ, ಇಷ್ಟ ಆಗಿರೋದೇ ಪುಣ್ಯ. ಡಮ್ ಅಂತ ಮನೆಯೆಲ್ಲ ಹರಿದ್ಬಿಡುತ್ತೆ.
ಒಂದ್ ಮೂರ್ ನಾಲ್ಕು ಸತಿ ಹಿಂಗ ಆಗೈತೆ. ಇವು ಓಡೋದೇ.
ಹೌದಾ?
ಅಯ್ಯ ಬಾರೆ.
ಹೋಯ್ತೀನಿ, ಅಡುಗೆ ಮಾಡ್ಬೇಕಲ್ಲ.
ಏನ್ ಹಿಡ್ಕೊಂತೆ?
ಆಂಟಿ ಬರ್ತೀನಿ ಕಣಂಟಿ.
ಏ ಬಾರೆ, ಹೋಗಿವಂತೆ.
ಹೋಯ್ತೀನಿ, ಅಡುಗೆ ಮಾಡ್ಬೇಕು.
ಏನ್ ಮಾಡಕ್ ಹೋಯ್ತಿ?
ಅಡುಗೆ
ಅಲ್ಲಿ ಒಟ್ಟಿಗೆ ಮಾಡ್ತಾ ಇದ್ದೀರಾ?
ಅಲ್ಲಿ ನಮ್ಮ ಅತ್ತೆ ಮನೇಲಿ ಮಾಡ್ತಾಯಿದ್ವಿ. ಅಲ್ಲೇನು ವಿಡಿಯೋಸ್ ಮಾಡೋಕ್ಕಲ್ಲ.
ಬಾ. ಯಾಕೆ ವಿಡಿಯೋ ಯಾಕೆ ಮಾಡಕ್ಕಲ್ಲ?
ಎಲ್ಲ ಫುಲ್ ಡೀಸೆಂಟ್ ಅಲ್ಲೆಲ್ಲ. ಪಾಪ ನಾವು ವಿಡಿಯೋಸ್ ಮಾಡೋಕ್ಕಾಗುತ್ತೆ, ಅವ್ರಿಗೆಲ್ಲ ಇಷ್ಟ ಆಗಲ್ಲ ವಿಡಿಯೋಸು.
ಮಾಡೋರೇನಾಯ್ತಪ್ಪ? ತರ್ಸೈತ್ ನೋಡು, ದನಿ ಕೊಳ್ಳಿಗೆ ಹಾಕಕ್ ಬೇಡವಾ? ಅಲ್ವಾ?
ಹಂಗೆ ಒಂಚೂರು ಸಿಗಿಸ್ತಾರಂತೆ. ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಬಂದು ಮತ್ತೆ ಶಾಂತಾಂಟಿ ಮನೆಗೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಅತ್ತೆ ಮನೇಲಿ ಏನು ವಿಡಿಯೋಸ್ ಏನು ಮಾಡೋಕ್ಕೆ ಹೋಗಲಿಲ್ಲ.
ಇಡು, ತಗೊಂಡೋಗ್ಬರ.
ಆಂಟಿ ಏನು ಮಾಡ್ತಿದ್ದೀರಾ?
ಪೂಜೆಗೆಲ್ಲ ರೆಡಿ ಮಾಡಿ ಆರ್ಮುಟ್ಟು ಎಲ್ಲಕ್ಕೂ ರೆಡಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ
ಹ್ಞೂ
ಹಾಕು.
ಅಂತ.
ಇಲ್ಲಿ ಬನ್ನಿ.
ಅವನಿಗೂ ನನಗೆ ಕೊಡ್ಬೇಕಾ?
ಚೆನ್ನಾಗಿ ಬಂತು. ದೋಸೆ ಒಯ್ತಾ ಇದೀನಿ, ದೋಸೆ ಹೊತ್ತ ಕೊಟ್ಟು ಕಳ್ಸಕ್ಕೆ ಕ್ಲಾಸ್.
ಏನಕ್ಕೆ ಅಲ್ತೆ ಗೌರಿ ಹಬ್ಬದ ಸ್ಪೆಷಲ್ ಏನು ನಮ್ಮ ಹಳ್ಳಿ ಕಡೆ? ಹೋರಿ ಪದ ಹಿಡಿಯೋದು.
ಆ ಹೋರಿ ಪದ ಹಿಡಿಯೋದು, ಹಸು ಪೂಜೆ ಮಾಡೋದು, ಗಾಡಿಗೆಲ್ಲ ನೇಗ್ಲು ನೊಗ ಕುಂಟೆ ಎಲ್ಲ ಇಟ್ಟು ಕೆಲಸ.
ಹ್ಞೂ ರೈತರು ಕೆಲಸ ಮಾಡೋಕ್ಕೆ ಏನೇನೋ ಆಯುಧಗಳಿರ್ತವೆ, ಅವೆಲ್ಲನೂ ಇಟ್ಬಿಟ್ಟು
ಅವೆಲ್ಲ ನಮಗೆ ಅನ್ನ ಕೊಡೋದು ಅದೇ ಅಲ್ವಾ? ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದು ನಾವು.
ಪೂಜೆ ಮಾಡಬೇಕು.
ಇವತ್ತು ಅವಕ್ಕೂ ಹಬ್ಬ.
ಇದಕ್ಕೆ ಸ್ಪೆಷಲ್ ಏನು ಊಟ? ಮಾಮೂಲಿ ದೋಸೆ, ಪಲ್ಯ,
ದೋಸೆ, ಪಲ್ಯ, ಬಜ್ಜಿ, ಅನ್ನ, ಸಾಂಬಾರು, ಒಬ್ಬಿಟ್ಟು ಅಷ್ಟು ಮಾಡಿದ್ವಿ.
ಅನ್ನ ಸಾಂಬಾರು, ಆಮೇಲೆ ಇನ್ನೊಂದು ಅನ್ನ ಅಷ್ಟೇ ಅಷ್ಟೇ ಸ್ಪೆಷಲ್.
ಅಷ್ಟೇ.
ಆಂಟಿ ಇವಾಗ ಬಂದೆ ಮತ್ತೆ ನಮ್ಮ ಮನೇಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ಇವಾಗ ಇಲ್ಲಿಗೆ ಆಂಟಿ ಮನೆಗೆ ಬಂದೆ. ಆಂಟಿ ದೋಸೆ ಮಾಡ್ತಿದ್ದಾರೆ. ಅವರು ಇವಾಗ ಎಡೆಗಿರ್ತಾರೆ. ಆಂಟಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಬಂದೆ, ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಆಂಟಿನ ಒಂದು <laughs> ಬಂದು ಒಂದು ಸ್ವಲ್ಪ ಆದ್ರೂ ನೋಡಿ ಮಾತಾಡ್ಸ್ಕೊಂಡು ಹೋಗ್ಬೇಕು, ಸಮಾಧಾನ ಆಗಲ್ಲ.
ಸಮಾಧಾನ ಆಗಲ್ಲ. ಇಲ್ಲ ನಾನು ಹೋಯ್ತೀನಿ ಮಾತಾಡ್ಸ್ಕೆ ಬರಕ್ಕೆ, ಇಲ್ಲ ಸಂಜು ಬರ್ತಾಳೆ ಮಾತಾಡ್ಸ್ಕೊಂಡು ಹೋಗಕ್ಕೆ. ಬಂದು ನೋಡಿ ಮಕ ನೋಡ್ಯಾರು ಹೋಗ್ಬೇಕು ಮಾತಾಡದೆ ಇದ್ರು.
ಎಷ್ಟು ಹೇಳಿರ್ತೀರಾ?
ಒಂದು 5 ಗಂಟೆ 6 ಗಂಟೆ
ಇವಾಗಲೂ 4:30 ಆಯ್ತು.
ಆಯ್ತು, 4:30. ಗೌರಿ ಹಬ್ಬ, ಗೌರಿ ಕಾಣಿಸ್ತೈತಿ ಈಗ.
ಓ ಸೂಪರ್. ಹ್ಞೂ
ನಮ್ಮ ಮನೆ ಹಿಂಗೈತೆ.
ದುಡ್ಡು ಇಟ್ಕೊಂಡಿದ್ದೀರಾ, ಸ್ವಲ್ಪ ಕಟ್ಟೋದೊಂದು ಸ್ವಲ್ಪ ಲೇಟ್ ಆಯ್ತೈತೆ ಅಷ್ಟೇ.
ದುಡ್ಡು ಇಟ್ಟಿದ್ರು ಕಟ್ಟಬಾರ್ದ?
ದುಡ್ಡೇನು ಇಲ್ದಂಗೆಲ್ಲ ತಾಳಿ, ದುಡ್ಡು ಇಟ್ಟಿದ್ದೀರಾ ಚೆನ್ನಾಗಿ.
ಮನೆ ಕಟ್ಟಿದ್ರೆ ದುಡ್ಡು ಕೊಡ್ರವ.
ಆಯ್ತು, ಇಸ್ಕೊಳ್ಳಿ.
ಹೆಲ್ಪ್ ಮಾಡಿ ಮನೆ ಕಟ್ಟಕ್ಕೆ.
ಏನಂಟಿ ಇಷ್ಟೊಂದು ಮುಖ ಶೈನಿಂಗ್ ಹೊಡಿತೈತೆ?
ಗೌರಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಶೈನಿಂಗ್ ಹೊಡಿತಾ ಐತಿ.
ಏನಂಟಿ
ನೋಡಿ.
ಇಷ್ಟೊಂದು ವೈಟ್ ಆಗ್ಬಿಟ್ಟಿದ್ದೀರಾ? ಆಲೂಗೆಡ್ಡೆ ಕುಯ್ಕೆ ಬಂದಿದ್ವಲ್ಲ, ಮಾಡೋಕೈತಿರ್ಲಿಲ್ವ ಪಲ್ಯ ಅದನ್ನೇ?
ಎಲ್ಲ ಮಿಕ್ಸಲ್ಲಿ ಮಾಡ್ಬೇಕು ಹಬ್ಬಕ್ಕೆ. ಬರೀ ಆಲೂಗೆಡ್ಡೆ ಬಾಯಿ ರುಚಿಗೆ ಮಾಡಲ್ಲಪ್ಪ, ನಾವು ಹಬ್ಬಕ್ಕೆ ಮಾಡ್ತಾ ಇರೋದು.
ನಾವು ಆಲೂಗೆಡ್ಡೆ ಪಲ್ಯನೇ ಮಾಡ.
ಬಾಯಿ ರುಚಿಗೆ ನಾಳೆ ಮಾಡ್ಕೊಂಡ್ ತಿನ್ನೋಣ.
ವಾ, ಇನ್ನೂ ಎಷ್ಟು ಒಯ್ಬೇಕು ನೀವು?
ಬೇಡ.
ನಮ್ಮ ಬೆಣ್ಣೆ ಹಾಕ್ಸ್ಕೊಬರ ಬಂದು ಟೈಮ್ ಆಯ್ತದೆ. ಕಾಲು ದೊಡ್ಬಿಡ್ಕೊಂಡು ಕುತ್ಕೊಂಡು ಕುತ್ಕೊಂಡು.
ಚಿಟ್ಟೆ, ನೀನು ಉಯ್ತೀಯಾ? ದೀಪಿಕಾ, ನೀನು ಕರ್ಕೊಂಡಿರ್ಲಿ.
ಅಮ್ಮ, ನಂಗೆ ಇಲ್ಲ, ಉಯ್ತೀನಿ.
ಅವ್ರದ್ದು ಉಯ್ಯಿ ಅಂದರೆ ಕೆಳಗೆ ಕೂದಿಟ್ಟರು.
ನಾನೇ ಉಯ್ಕೊಂಡು ತಿನ್ಕೊಳ್ಳೋದು.
ಗ್ಯಾಸ್ ಮಕ್ಕೆಲ್ಲ
ನೀನು ನಾಲ್ಕು ಉಯ್ಬೇಕು.
ತಿನ್ಕೊಳ್ಳೋದು, ತಿನ್ನೋದು.
ಏ ತಿನ್ಬೇಡ, ಪೂಜೆ ಮಾಡೋ ಗಂಟ ತಿನ್ಬೇಡ. ಬೊಜ್ಜಿ ಏನೋ ಎತ್ತಿಟ್ಟಿದೀನಿ ಅಂತ ಕೊಟ್ಟಿದ್ದೀನಿ ದೋಸೆ.
ದೋಸೆನೇ ಎತ್ತಿಡು.
ಬೇಡ ಬೇಡ, ದಿನ ತಿನ್ನೋದಕ್ಕೆ ಇವತ್ತು ಒಂದು ದಿವಸ ಗಳಿಗೆ.
ಮದುವೆ ಅಂತಿದ್ದಿಲ್ಲ.
ಮಧ್ಯಾಹ್ನ ಯಾರು?
ಯಾರು ಹೇಳ್ತಿದ್ದೇ ಇಲ್ಲ.
ನಾನು ತಿನ್ನಲ್ಲ.
ಇದೆಷ್ಟು ಸೀಟಿ
ಅಮ್ಮ ಸಂದು ಬೇಕು ನಾನು.
ಇದೆಲ್ಲ ಸೀಟಿ ರೆಡಿ ಮಾಡ್ಬೇಕು. ಅಯ್ಯ ದೀಪಿಕಾ, ಅಯ್ಯೋ ಬೆಂಕಿ ಪಟ್ಟಣ
ನಿಮ್ಮೂರಲ್ಲಿ ಹಬ್ಬ ಮಾಡಲ್ವಾ?
ಖಾರಪ್ಪ.
ಪುಟ್ಟೋದ ಎಲ್ಲೋ ನಾನು.
ನಾನು ಹೇಳ್ದೆ ಯಾವಾಗಲೇ ಹಾಕಿ ಆಂಟಿ ಅಂತ ಬ್ಯಾಗ್ ಒಳಕ್ಕೆ.
ನೀನೇ ಎತ್ತಿಟ್ಟಿದ್ದು, ನಾನಲ್ಲ.
ಓಡು ಓಡು, ಹಂಗೆ ಕೊಟ್ಟು
ಏ ಹೋಗಲ್ಲೇ ಸುಮಾರು ಹೊತ್ತಾಯ್ತು ಅವನು.
ಫೋನ್ ಮಾಡಿ ಅಲ್ಲಿ ಆ ಬಳದೆಲ್ಲ ಅಲ್ಲಿಗಲ್ಲ ಕಾವೇದ್ಕೆತ್ತಲ್ಲ ಎತ್ತಲ್ಲ ಇಸ್ಕೊತೇನೆ.
ಬಾಳೆದೆಲೆ.
ಫೋನ್ ಮಾಡು, ನಾನು ಫೋನ್ ತಗೊಂಡು.
ನಾನು ಹೇಳ್ದೆ ಯಾವಾಗಲೇ ಹಾಕಿ ಅಂತ.
ನಾನು ನೆಂದೋಯ್ತದೆ ಅಂತ ಎತ್ತಿಡ್ತೆ ಕಣೆ. ಈಗ ಚೆನ್ನಾಗಿ ಗೊತ್ತಾಗ್ತದೆ.
ಇದರಲ್ಲಿ ಹೋಗ್ತೀನಿ ಆಂಟಿ, ಇದೇ ಕಲ್ಲಲ್ಲೇ ಚಂದ ದೋಸೆ ಘಮ ಘಮ ಅನ್ನುತ್ತೆ ಮತ್ತು ಟೇಸ್ಟ್. ನಾನ್ ಸ್ಟಿಕ್ಕಲ್ಲಿ ಸುಮ್ಮನೆ ಕರ್ಮ ಕರ್ಮ ಅಂತವೆ, ಅದು ಟೇಸ್ಟ್ ಬರಲ್ಲ ಅದು.
ತಿನ್ನಕ್ ಚೆನ್ನಾಗಿರ್ತದೆ. ಅವಾಗೆಲ್ಲ ಗಂಗ್ಲು ದೋಸೆನೆ ಅಂತೆ ಮಾಡ್ತಿದ್ವು ನಮ್ಮನೇಲೂ.
ಕಾವು ಜಾಸ್ತಿ ಆದರೆ ಇದೊಂದು ಸ್ವಲ್ಪ ಹಿಡಿಯುತ್ತೆ.
ನಮ್ಮನೇಲೂ ನಾವು ಒಟ್ಟಿಗಿದ್ವಲ್ಲ, ಅವಾಗ್ಲೂ ಗಂಗ್ಲು ದೋಸೆನೆ ಮಾಡ್ತಿದ್ವು.
ನಾವು ಒಟ್ಟಿಗೆ ನಾವು ಇದ್ದ ಕಲ್ಲೆಯ ಇಲ್ಲ.
ಅವಾಗ ಮುದುಕರು ಎಲ್ಲ ಮಣಿ ಅಂದ್ರೆ ಏನು ತಿಂದಿಲ್ಲ ಅಂತೀಯಲ್ಲ, ಒಬ್ಬಟ್ಟು ತಿಂದರೆ ಇನ್ನೇನ್ ತಿನ್ಬೇಕು ಅವರು?
ಇನ್ನು ಎಷ್ಟು ಬೇಕಮ್ಮ?
ಲೆಕ್ಕ ಹಾಕ್ತೀನಿ. ಎರಡು ಐದವೆ, ಇನ್ನೆರಡು ಬಿದ್ದೋದೆಯಾ?
ಇನ್ನೆಷ್ಟು ಬೇಕು? ಗರನೆ ಗರ ಗರನೆ ತಿರುಗಿದೆ ಇಲ್ಲ.
ಬಂದಿಲ್ವಲ್ಲ ಬೆಣ್ಣೆಗೆ ಅಂತ ಯಾರಿಗಾರ ಕೊಟ್ಟಿದ್ರೆ.
ಅದಕ್ಕೆ ಮತ್ತೆ ಬೇಗ ಬನ್ನಿ, 6 ಗಂಟೆ ಆದಮೇಲೆ ಇಲ್ಲಿ ಕೊಡ್ತಾರೆ.
ಓ, ಮಾತಾಡಂಗಿಲ್ವ ನೀವು?
ಅತ್ತೆ ಎಡೆನ ಇಕ್ತಿದ್ದಾರೆ. ಇವಾಗ ನಾನು ಮತ್ತು ನನ್ನ ಯಜಮಾನ್ರು ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ನಿಂತ್ಕೊಳ್ಳಿ ಇಲ್ಲಿ. ನಿಜ ಮೇಡಮ್ ಬರಲಿ ಕಡೆ ಕೇಳಿ. ಈ ಕಡೆ ಬರುವ ನಿಂತ್ಕೊಳ್ಳಿ ಇಲ್ಲಿ. ಗಂಧ ಬರಲಿ ಗಂಧ ಕಡೆ. ಇಲ್ಲೋಡು ಇಲ್ಲೋಡು ಅಲ್ಲಿ ಎಲ್ಲೋ ಗಂಧ ಕಡೆ ಕೊಡ್ತೀನಿ ಬರ್ರಿ.
ಏಯ್ ಎಡೆ ಕೇಳು.
ಇಲ್ಲಿ ನೋಡಿ ನಿಜ ಮೇಡಮ್.
ಬುಡ್ಲ ಬುಡ್ಲಾತಿ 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 ಹೋಗ್ತಿ ಬುಡ್ಲಾತಿಗೆ ಬುಡ್ಲಾ. ಫೋನ್ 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 ಬುಡ್ಲ ಬುಡ್ಲಾತಿ ಬರೋದು ಬುಡ್ಲಾತಿಗೆ.
ಅವಳು ಕರ್ಕೊಂಡು ಹೋಗಲ್ಲ ಬಿಡಿ, ಈಗ ಸಂಜೆಗೆ ನಾವೆಲ್ಲ ಹೋಯ್ತಾ ಇದೀವಿ. ಇವಾಗ ತೋಟದ ಹತ್ರ ಬಂದಿದ್ದೀವಿ, ಆರ್ಮುಟ್ಟಿಗೆಲ್ಲ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾವಲ್ಲಿ ಎಡೆಗೆ ಇಕ್ಕಿದ್ವಲ್ವ, ಅದನ್ನೇ ಒಂದು ಎಡೆನ ತೊಗೊಂಡು ಇಲ್ಲಿ ಬಂದು ಮತ್ತೆ ಆರ್ಮುಟ್ಟಿಗೆ, ಅಂದರೆ ಆರ್ಮುಟ್ಟು ಅಂತ ಅಂದರೆ ರೈತ ವ್ಯವಸಾಯ ಮಾಡ್ಬೇಕಾದ್ರೆ ಏನೇನು ಬಳಸ್ತಾನೆ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಸೊ ಅದನ್ನು ಒಂದು ಎಡೆನ ತಂದು ಇಲ್ಲಿ ಇಟ್ಬಿಟ್ಟು ಮಾಮೂಲಿ ಪೂಜೆನ ಮಾಡಿಕೊಂಡು ಹೋಗ್ತೀವಿ.
ಅರ್ಷಿತ, ಅಷ್ಟ ಕುಂಕುಮ ಕೊಡಲಿ.
ನೋಡಿ, ಇವನು ಮೊನ್ನ.
ಸೈಡಿಗೆ ಕುತ್ಕೊಳ್ಳೆ. ಇದು 6 ಗಂಟೆಗೆ ಬರ್ತದೆ ಸಂಗೆ. ನೀರೊಳಗೆ ಹೋಗಿ, ಇದ್ರೊಳಗೆ ಹೋಗುತ್ತೆ, ಎಣ್ಣೆ ಒಳಕ್ಕೆ. ಇಲ್ಲಿ ಬರೋ.
ಅಜ್ಜು. ಚಮಚ. ಪೂಜೆ ಮಾಡೋದು. ಚಮಚ.
ಅಪ್ಪ, ಕಾಪಿ ಹುಳಿಯಲ್ಲಿ ಇಲ್ಲಿತ್ತು.
ಅಪ್ಪ.
ಬಾಯ್ಲಿ ನೋಡ ಬಾಯ್ಲಿ.
ಅಪ್ಪ.
ಅಲ್ಲ, ಚೆನ್ನಾಗಿ ಮುಳುಗುತ್ತದೆ.
ಎಲ್ಲೈತೆ?
ಅಲ್ಲಿ ಬಾರ.
ಎಲ್ಲೈತೆ ನನ್ನ ಕರಿ? ನೇ ನೇ ನೇ.
ಬಾರ.
ಗುದ್ದು ಅದು.
ಬೈ.
ಅದ ಅಮ್ಮ.
ಈಗ ಬನ್ನಿ. ನಡೀರಿ. ನಡೀರಿ.
ಇಲ್ಲಿ.
ಹ್ಞೂ, ತಡಿ, ಸುಮ್ಕಿರು ನೀನು. ಎಲ್ಲದಲ್ಲ.
ಕೊಟ್ಟಿ ಬಸಬೇಕು.
ಹ್ಞೂ.
ಕೂಲ ಚೂರು ಕೊಟ್ಟಿ ಬಸಬೇಕಿಲ್ಲ.
ಕಟಿಂಗ್ ಮಾಡಿಸ್ಬೇಕಂತೆ.
ಹ್ಞೂ. ಹ್ಞೂ. ನನಗದ ಏನು ಮಾಡ್ತಾರೆ?
ಕೊಡ ವರ್ಷದ ದೋಸೆ ಬೇಕೇನಾ?
ಬೇಡ, ಸಾಕು.
ಕೊಡ.
ಸಾಕು.
ಬೈ, ಸಾಕು, ಬನ್ನಿ, ತಿನ್ ಬನ್ನಿ. ಆಪಲ್ ಯಾಕೆ ಅರ್ಧ ಅರ್ಧ ಕಟ್ ಮಾಡಿ ಇಟ್ಟಿದ್ದೀರಲ್ಲ? ಒಂದೇ ಒಂದು ತಂದಿದ್ರೆ ಹೆಂಗೆ?
ಉದ್ದಕ್ಕೆ ಕುಯ್ಯಿ ಅಂದ್ರೆ ಅದು ಹೆಂಗ್ ಕುದೈತ್ ನೋಡಿ, ತಿನ್ನ ಕುಯ್ಕಣ ಕುಯ್ಕಣೈತಿ ಇಲ್ಲ ಕಣೆ.
ಬಳ್ಕೊಂಡ್ರು ವಿಭೂತಿ ಕಟ್ಟು.
ಅಲ್ಲಿ ಅವೇ. ಈ ಕಡೆ ಕತ್ಕೊಂಡೇ ಇಲ್ಲ.
ಆಂಟಿ, ಕಡಿಗೆ ಬಂದು ದೇವ್ರಿಗಿರ್ ಬಂದತ್ತ ನೀವು ಅತ್ತಿಗೆ ಹಿಡ್ಕೊಳಕ್ಕಾಕಲ್ಲ.
ಬರವ ಈ ಕಡೆಗೆ. ಇವಳು ಪೇಟ ಸುತ್ಕೊಂಡು ದೇವ್ರ ಹಿಡಿಯಕ್ಕೆ.
ಹೆಂಗಾರ ಮಾಡ್ಕೊಳ್ಳಿ ಬಿಡಿ. ಆ ದೇವ್ರು ಬಂದ್ರೆ ಹಿಡಿಯೋಕ್ಕಾಗುತ್ತೆ ಅಂಟಿ? ಕಮ್ಮಿ ಕುಲವಾಗಿ ಬರುತ್ತೆ ಅದು.
ಏನ್ ಬೇಕು ಕೇಳಿಕೆ.
ಕಮ್ಮಿ ಅಂತಿಂತ ದೇವ್ರಲ್ಲ ಆಂಟಿ, ಹಿಡಿಯಕ್ಕೆ ಹಾಕಲ್ಲ.
ಒಂದ್ ಎರಡು ಮಾರು ತರ್ಸ್ಬಾರ್ದ ಹೂವ.
ಒಂದು ಐದಾರು ಜನರ ಹಿಡಿಬೇಕು.
ಒಂದು ಬೆತ್ತ ತಂದು ಕೊಡು ಈಗ.
ಕೆಟ್ಟೈತೆ.
ಒಂದು ಐದಾರು ಜನರ ಬೇಕು ಹಿಡಿಯೋಕ್ಕೆ.
ಒಡೆಯಕ.
ಹ್ಮ್. ಈ
ಶಾವಟಿನೇ ಇಸ್ಕೊಂಬರಂಬಿಡು ಸ್ವಾಮನ್ ದೇವರಿಂದ.
ಮಂಗ್ಳಗೌ ಇದು.
ಆದ್ರೂ ಇವೆಲ್ಲ ತೆಗೆದು ಪೂಜೆ ಮಾಡ್ಬೇಕು ಅಂದ್ರೆ ಭಾರಿ ಹಿಂಸೆ ಆಂಟಿ.
ಅಯ್ಯೋ, ಅಲ್ಲಿ ಯಾರೋ ದೇವಸ್ಥಾನದಾಗ ಕೊಟ್ಟೋಗಂಗಿಲ್ಲ, ಎಲ್ಲ ಅಂತಂದ್ ದೇವ್ರನಂಗ್ ಇಡ್ತಾರೆ. ಮತ್ತೆ ಅಕ್ಷತ ಕೊಟ್ಟೋಗಿದ್ರಲ್ಲ ಸಂಜೆ, ಮಡ್ಗೋಗು ಪೂಜೆ ಮಾಡ್ರಾಯ್ತದೆ ಅಂತ ನಮ್ಮ ಹುಡುಗಿ ಕೊಟ್ರೆ, ಇವಳು ಆಗ್ಲ ಆಗ್ಲ ಹೊಡೆದದೆ ಅಲ್ಲಿ ಎಲ್ಲ ಅಂಟಿದೆ, ಪೂಜೆ ಮಾಡಿ ಬಂದಾಳೆ.
ಹಾಂ.
ಅದ್ರ ಮೇಲೆ ಇಟ್ಬಿಟ್ಟು ಹಿಂಗೆ ಚೆಲ್ಬಿಟ್ಟು.
ಆದ್ರೆ ಇಷ್ಟೊಂದೆಲ್ಲ ಇಟ್ಕೊಂಡು ಹಿಂಸೆ ತೊಳೆಯೋಕ್ಕಿಲ್ಲ ಬಿಡಿ.
ಅವ್ರ ಹಳವೆಲ್ಲ ಇರ್ಬೇಕಂತವ್ರು.
ಈಗ ಇಟ್ಟಿದ್ರ ಅಡಿಗೆ ಇಷ್ಟೊಂದು ಲೇಟಾಗಿ?
ಅವಾಗಲೇ ಇಲ್ಲ, ಇಕ್ಕಿ ನನ್ನ ಪೂಜೆ ಆಗೋಯ್ತು ನಂದು, ನಾನೇ ಮಾಡಿದ ಆಗಲೇ. ನೀವು ಹೆಂಗೆ ಇದು ಮಾಡ್ತೀರೋ ಗೊತ್ತಿಲ್ಲ. ಯಾವತ್ತಿನ ಹೊಲ್ದಲ್ಲೂ ಎರಡು ಅಲ್ವ ಕಣಪ್ಪ. ಹಿಡ್ಕೊಳ್ಳೇನು ಏನಂದೆ?
ಫೋನ್ ಏನಾದ್ರು ಮಾಡಿದ್ರೆ ತೋಟಕ್ಕೆ ಹೋಗಿದ್ದು?
ತೋಟಕ್ಕೆ ಹೋಯ್ದ್ಯಾ?
ನಿಮ್ಮಂತ ಕುಡಿಕ ಬಂದಿದ್ದು ನಾವು.
ನಾವು ಬಂದು ಬಂದು ತೇಗಿ ತಕೊಂಡ್ ಬಂದದ್ದೇನ.
ಹೌದಾ? ಎಷ್ಟೊತ್ತಿಗೆ ಬಂದಿದ್ರಿ?
5:30 6 ಗಂಟೆ ಆಗೈತೇನಪ್ಪ, 6 ಗಂಟೆ.
ಇಬ್ರಿಗೂ ಒಂದೇ ಊಟನ?
ಒಂದೇ.
ಇಬ್ರಿಗೂ ಒಂದೇ ಅಕ್ಕ ಅಗ್ಗ.
ಇನ್ನು ಇತ್ತವು ಸಂಪ್ಳಿಗಿನ ಸಾವಿರ.
ಎಲ್ಲಿಗೆ?
ಅಲ್ಲಿ ಬಚ್ಚಿ ಕಟ್ಟೆ ಮನೆ ಐತು.
ಕೋಡಿಗೆ.
ಅದು ಈ ತೆಗಿತ್ರೆ ಅಡ್ಡ ಮಾಡೋದು.
ಬಲ್ದ ಕಡೆ ಕಡಿಗೆ ಕೋಡಿಗೆ 10,000 ಬೀಳದ.
ಯಾವ್ದು ಈ ಕಡೆ ತಾನೆ?
ಕೋಡಿ, ಹ್ಞೂ, ಅದಕ್ಕೆ.
ಅಯ್ಯೋ, ಅಷ್ಟು ಉದ್ದನ ಇಲ್ಲ.
ಸಾವಿರ ಅಷ್ಟೇ ಚೆನ್ನಾ ಸಾವಿರ.
ಏ, ಈ ಕಡೆದಕ್ಕೆ ಅಯ್ಯೋ ಪಾಯಸ ಇದೇನ ಮೂರು
ಹ್ಞೂ.
ಏಯ್, ಒಂದ್ ಸ್ವಲ್ಪ ತಗಳೆ,
ಪಟ್ಟೆ ಬಳಿಬೇಕು ಕಣೆ.
ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಒಂದೊಂದೇ ಕೊಡಿಗೆ ಹಾಕ್ತಾಳೆ.
ಸ್ವಲ್ಪ
ಇದಕ್ಕೆ ಹ್ಞೂ, ಒಂದೊಂದೇ ಕೊಡಿ ಒಂದು ಇಕ್ಕೆ ಅಮ್ಮನೂ ಅಂತ.
ಇಲ್ಲ ಇಲ್ಲ.
ಸ್ವಲ್ಪ ಹೆಚ್ಕೊ.
ಇಲ್ಲಿ ಸಾವಿರ ಅಲ್ಲಿಗೆ ಅಲ್ಲಿಗೆ ಹಂಗೆ ಹಂಗೆ.
ಹಂಗ
ಅದಕ್ಕೆ ಇಲ್ವಲ್ಲಕ್ಕ ಅದು.
ಕಲರ್ ಐತೆ ಕೆಮ್ಮಣ್ಣು.
ತೊಳ್ಕೊಬೇಕು ಕೈಯ ಇಲ್ಲ, ಚೆನ್ನಾಗಿ ಹೆಚ್ಕೊ ಕಲಿಸ್ಕೊಂಡು 1000.
ನೀನು ಒಚ್ಚಕ್ಕೆ ಹೆದ್ರಕೊಂಡು ಹೊಡಿತದ. ಓ, ಏನಾಗಲ್ಲ, ಬೇಡವಂತೆ. ಸುಮ್ಮನಿರು. ಏ ಸುಮ್ಮನೆ. Happy birthday to you.
Full ಹಾಕ್ಬಿಟ್ಟು.
ತಿನ್ನಕ್ಕೆ ಓಡಾಡ್ತವೆ ಕಣ್ಣು ಕಡಿನ.
ಗಾಂಧಿ ತಿನ್ನಕ್ಕೆ ಓಡಾಡ್ತಾವ ದೋಸ.
ಏಯ್ ಏಯ್, ಬಿಡು ಕೈಯ.
ಸರಿ.
ಬಿಡ ಬಟ್ಟೆ.
ತೂ ಬಂದ್ರು ಈ ಕಡಿಕೆ. ಅಯ್ಯೋ
ಅಯ್ಯ, ಮಾತಾಡ್ಬೇಡಿ.
ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆ ಗೌರಿ ಹಬ್ಬಕ್ಕೆ ಇದೇ ರೀತಿ ಹಬ್ಬನ ಮಾಡೋದು.
ಇದು ನಮ್ಮ ಹಸು ರಾಣಿ.
ಯಾರು? ಹೌದು ಹೌದು.
ಬಾ ತೋರ್ಸು. ದೀಪ ತಿನ್ನಕ್ಕೆ ಬರುತ್ತದೆ.
ನನ್ನ ಕುದ್ದಂಗಾಡ್ತ.
ಹೋರಿ ಪದ ಹಿಡಿಯೋದು ಅಂತ ಕರಿತೀವಿ ನಾವು ಗೌರಿ ಹಬ್ಬದಲ್ಲಿ. ಇದೇ ಸ್ಪೆಷಲು ನಮ್ಮ ಹಳ್ಳಿ ಕಡೆ. ಗೌರಿ ಅಂತ ಅಂದರೆ ಹಸು. ಸೊ ಹಾಗಾಗಿ ಈ ಥರ ಒಂದು ಪೂಜೆನ ಮಾಡ್ತೀವಿ.
ಮನೆ ಬಂದ.
ತುಣಿದ್ರೆ ಒಂಚೂರು ಏಟ ಆಗ್ತದೆ.
ಮತ್ತು ಹೊಸದು ಮಾಡಿಸ್ಕೊಡಿ ತಾಳಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ ನಮ್ಮ ಹಳ್ಳಿ ಕಡೆ ಗೌರಿ ಗಣೇಶ ಹಬ್ಬನ ಯಾವ ರೀತಿ ಒಂದು ಸಂಪ್ರದಾಯದ ಪ್ರಕಾರ ಮಾಡ್ತೀವಿ ಅನ್ನೋದನ್ನ. ಸೊ ಸಿಟಿಲೆಲ್ಲ ಈ ಥರ ಎಲ್ಲ ಮಾಡಲ್ಲ, ಯಾಕೆಂತಂದರೆ ಹಸು ಏನಿರಲ್ವಲ್ಲ, ಹಾಗಾಗಿ ನಮ್ಮನೆಯಲ್ಲಿ ಇದನ್ನೇನು ಮಾಡಲ್ಲ, ಅವಾಗಲಿಂದ ನಡ್ಸ್ಕೊಂಡು ಬಂದಿಲ್ಲ. ಮಾಮೂಲಿ ಆರು ಮುಟ್ಟಿಗೆ ಪೂಜೆನ ಮಾಡ್ತೀವಿ, ನೋಡಿದ್ರಲ್ವ. ಹಾಗೆ ಈ ಆಂಟಿಯವರು ಹಸುನ ಮನೆಗೆ ಕರ್ಕೊಂಡು ಬಂದು ಈ ರೀತಿ ಮಾಡ್ತಾರೆ. ಎಲ್ಲರ ಮನೇಲೂ ಮಾಡ್ತಾರೆ, ಅಂದರೆ ಆಲ್ಮೋಸ್ಟ್ ಒಂದು 80% ಜನ ಮಾಡ್ತಾರೆ, ಇನ್ನೊಂದು 20% ಜನ ಮಾಡಲ್ಲ. ಹಾಗೆ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.